ಈಗ ನೋಡ್ತಾ ಇದ್ದೀರಾ, ಇದೇ ಕೋಟೆ ಬಾಗಿಲು ಇದು. ಈ ಒಂದು ಕೋಟೆ ಬಾಗಿಲಿನಲ್ಲಿ ನಾವು ನುಗ್ಗಿ ಹೋಗೋಣ. ನಮ್ಮ ಹಿಂದೆ ವ್ಯೂ ಪಾಯಿಂಟ್ ಕಾಣ್ತಾ ಇದೆ, ಇದು ವ್ಯೂ ಪಾಯಿಂಟು. ಇನ್ನು ಅಲ್ಲಿ ದೇವಸ್ಥಾನ. ಹಾಯ್ ಹಲೋ ನಮಸ್ಕಾರ, ನೀವು ನೋಡ್ತಿದ್ರ ಮಿಸ್ಟರ್ ಮದೇವ್ ವ್ಲಾಗ್ಸ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಷಯ ಏನಂದರೆ, ಪುರದ ಹತ್ತಿರ ಚಿಕ್ಕ ಮುದುವಾಡಿಯಲ್ಲಿರುವಂತಹ ಲಕ್ಷ್ಮೀ ನರಸಿಂಹಸ್ವಾಮಿ ಬೆಟ್ಟಕ್ಕೆ ಇವತ್ತು ನಾನು ಬಂದಿದ್ದೀನಿ. ದ್ವಾರ ಇದು, ಕೋಟೆಯ ಬಾಗಿಲು ಇದು. ನೆಕ್ಸ್ಟು ಅಲ್ಲೂ ನೋಡ್ತಾ ಇದ್ದೀರಾ, ಅದು ಕೋಟೆ, ಅಲ್ಲೂ ಕೂಡ ಒಂದು ಕೋಟೆ ಕಾಣ್ತಾ ಇದೆ. ನೆಕ್ಸ್ಟು ಮೇಲೆ ನೋಡ್ತಾ ಇದ್ದೀರಾ, ಮೇಲೆ ಕೂಡ ಒಂದು ಕೋಟೆ ಕಾಣ್ತಾ ಇದೆ. ಈ ಒಂದು ಬೆಟ್ಟ trekking ಮಾಡೋರಿಗೆ, ಒನ್ ಡೇ trekking ಮಾಡೋರಿಗೆ ಒಂದು ಏಳು ಮಾಡಿಸಿರುವಂತಹ ಒಂದು ಸೂಪರ್ ಆಗಿರುವಂತಹ ಒಳ್ಳೆ ವ್ಯೂ, ಒಳ್ಳೆ ನೈಸರ್ಗಿಕವಾಗಿ ಎಲ್ಲಿ ನೋಡಿದ್ರು ಗ್ರೀನರಿ, ಎಲ್ಲಿ ನೋಡಿದ್ರು ಹಚ್ಚ ಹಸಿರಿಂದ ಕೂಡಿರ್ತದೆ. ಬೆಂಗಳೂರಿಂದ 70 ಕಿಲೋಮೀಟ್ರು, Kanakapura ದಿಂದ 13 ಕಿಲೋಮೀಟ್ರು ಇರುವ ಈ ಒಂದು ಬೆಟ್ಟ trekking ಮಾಡೋರಿಗೆ, ಒನ್ ಡೇ ಟ್ರಿಪ್ ಮಾಡೋರಿಗೆ ಒಂದು ಸಖತ್ತಾಗಿದೆ. ಶ್ರಾವಣದಲ್ಲಿ ಇಲ್ಲ ಸುತ್ತಮುತ್ತ ಇರುವ ಎಲ್ಲ ಹಳ್ಳಿಗಳು, ಈ ಒಂದು ಬೆಟ್ಟದ ಸುತ್ತಮುತ್ತ, Kanakapura ದ ಸುತ್ತಮುತ್ತ ಏನು ಹಳ್ಳಿಗಳು ಇದೆ, ಆ ಎಲ್ಲ ಹಳ್ಳಿಗಳವರು ಬಂದು ಇಲ್ಲಿ ಯಥೇಚ್ಛವಾಗಿ ಬಂದು ಬೇರೆ ಬೇರೆ ಕಡೆಯಿಂದ ಎಲ್ಲ ಬಂದು ಅವ್ರ ನೆಂಟರು ನಿಷ್ಠರು ಎಲ್ಲರೂ ಸೇರಿಸಿ ಇಲ್ಲಿ ಬಂದು ಪೂಜೆ ಮಾಡಿಕೊಂಡು ಹೋಯ್ತಾರೆ. ನೋಡ್ತಾ ಇದ್ದೀರಾ ಎಷ್ಟು ಸುಂದರವಾಗಿ, ಎಷ್ಟು ಸ್ವಚ್ಛಂದವಾಗಿ, ಎಂಥ ವ್ಯೂನ ನೀವು ನೋಡ್ತಾ ಇದ್ದೀರಾ. ಇನ್ನು ಈಗ ನೋಡ್ತಾ ಇದ್ದೀರಾ, ಇದೇ ಕೋಟೆ ಬಾಗಿಲು ಇದು. ಈ ಒಂದು ಕೋಟೆ ಬಾಗಿಲಿನಲ್ಲಿ ನಾವು ನುಗ್ಗಿ ಹೋಗೋಣ. ಇಲ್ಲೇನು ನೋಡ್ತಾ ಇದ್ದೀರಾ ನೀವು, ಇದು ಕೋಟೆ. ಇದು ಕೋಟೆ ಕಟ್ಟಿ ಇದು ಒಂದು ಬಾಗಲ್ ತರ ಮಾಡಿದ್ದವ್ರೆ. ಎಲ್ಲ ಕೆಡೋಗಿದೆ ಇದ್ದೀರಾ, ಎಲ್ಲ ಬಿದೋಗಿದೆ, ಕಲ್ಲುಗಳೆಲ್ಲ ಉಲ್ಟೋಗಿದೆ. ಎಷ್ಟು ವರ್ಷಗಳು ಆಯ್ತಲ್ಲ, ಅದರಿಂದ ಬಿದ್ದೋಗಿದೆ. ಆ ಒಂದು ಜಾಗದಿಂದ ನಾವು ಒಳಗಡೆ ಹೋಗ್ಬೇಕು. ಅವಾಗ ಮೊದಲು ಇದೆಲ್ಲ ಫುಲ್ ಕೋಟೆ, ಇಲ್ಲೆಲ್ಲ ಫುಲ್ ಟೈಟ್ ಸೆಕ್ಯೂರಿಟಿ ಇರ್ತಾಯಿದ್ರು, ಸೈನಿಕರು ಇರ್ತಾಯಿದ್ರಂತೆ. ಈ ಒಂದು ಕೋಟೆ ಮೇಲೆ ನೋಡ್ತಾ ಇದ್ದೀರಾ, ಹಾಗೆ ಹತ್ಕೊಂಡು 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 ಹೇಗೆ ಬಂದೆ ಅಂದರೆ ಈಗ ನಾನು ನೋಡ್ತಾ ಇದ್ದೀರಾ, ಗಾಡಿನ ಎಲ್ಲ ನಿಲ್ಲಿಸಿ ಹೀಗೆ ಹೀಗೆ ಹತ್ಕೊಂಡು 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 ಹಿಂಗೆ ಬಂದು ಹಿಂಗೆ ಬಂದು ಆ ಬಂಡೆ ಹಿಂದೆ ಸುತ್ಕೊಂಡು ಹಿಂಗೆ ಬಂದು ಇಲ್ಲಿ ಬಂದು ನಿಂತ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ ವ್ಯೂ ಎಷ್ಟು ಸಖತ್ತಾಗಿ ಸೂಪರಾಗಿ ಕಾಣ್ತದೆ. ನೋಡ್ತಾ ಇದ್ದೀರಾ ವ್ಯೂ ಪಾಯಿಂಟು. ಫೈನಲ್ ಆಗಿ ಈ ಒಂದು ಬೆಟ್ಟದ ಮೇಲೆ ಬಂದಿದ್ದು ಆಯಿತು. ಈಗ 1 ಅವರ್ ನಡೆದಿದ ಮೇಲೆ ಸುಧಾರಿಸ್ಕೊಂಡು ಸುಧಾರಿಸ್ಕೊಂಡು ನಡೆದಿದ್ದಾದಮೇಲೆ ಫೈನಲಾಗ ಒಂದು ಬೆಟ್ಟದ ತುದಿಗೆ ಬಂದಿದ್ದಾಯಿತು. ನೋಡ್ತಾ ಇದ್ದೀರಾ, ಎಲ್ಲ ಶೀಟ್ ಹಾಕಿ ಏನೇನೋ ಅಡುಗೆ ಪಡುಗೆ ಅದು ಇದು ಏನೇನೋ ಮಾಡೋಕ್ಕೋಸ್ಕರ ಈ ರೀತಿ ಇಲ್ಲಿ ಮಾಡವ್ರೆ. ಇನ್ನು ಈ ಕಡೆ ಬಂದರೆ ಈ ಕಡೆ ವ್ಯೂ ಪಾಯಿಂಟು. ನಾವು ಇನ್ನು ಮುಂದೆ ಒಂದು ಸೊಣೆ ಇದೆ, ಆ ಸೊಣೆ ನೋಡೋಣ ಬನ್ನಿ. ಸೊಣೆ ಇದು ಯಾವ ಎಂಥ ಬೇಸಿಗೆಯಲ್ಲಿ ಕೂಡ ಇಲ್ಲಿ ನೀರು ಸುಂಡೋದಿಲ್ವಂತೆ, ಹಾಗೆ ಇಲ್ಲಿ ನೀರಿರ್ತದೆ. ಈ ಒಂದು ನೀರು ಕಡೆ ಹೋಗ್ಬಾರ್ದು ಅಂದ್ಬಿಟ್ಟು ಹಳೆಯ ಕೋಟೆ ಕಟ್ಟವ್ರೆ ನೋಡಿ ಯಾವ ರೀತಿ ಇದೆ. ಈ ಮಣ್ಣು ಇಟ್ಟಿಗೆಯಿಂದ ಕಟ್ಟಿರುವ ಕೋಟೆ ಅದು. ಈ ಕಡೆ ಒಂದು ಸೊಣೆ ಇದೆ, ಇದಕ್ಕೂ ಕೂಡ ಒಂದು ಕೋಟೆನ ಕಟ್ಟವ್ರೆ, ಅದು ಕೂಡ ಹಳೆಯ ಕೋಟೆ ಅದು. ಈ ಒಂದು ಕೋಟೆ ಕಟ್ಟಿ ಇಲ್ಲಿ ಸೈನಿಕರು ಇದ್ದಂಥ ಕಾಲದಲ್ಲಿ ಈ ರೀತಿ ನೀರಿಗೋಸ್ಕರ ಕಟ್ಕೊಂಡಿದ್ದಂತಹ ಕೋಟೆ ಇರ್ಬೋದು. ಈ ಒಂದು ಕೋಟೆಯ ಯಾವುದೇ ಇತಿಹಾಸ ಇದ್ರ ಬಗ್ಗೆ ವಿಷಯ, ಈ ಒಂದು ಕೋಟೆಯ ಬಗ್ಗೆ ವಿಷಯ ಯಾರಿಗೂ ಗೊತ್ತಿಲ್ಲ. ಇದನ್ನ ವಾಡೆ ಅಂತ ಕರಿತಿದ್ರಂತೆ. ಆಗ ತಮಿಳ್ನವರು ಇದ್ರಲ್ಲ, ತಮಿಳ್ನಾಡಿನ ರಾಜರು ಆಳ್ವಿಕೆ ಮಾಡುತ್ತಿದ್ದಂಥ ಟೈಮ್ನಲ್ಲಿ ಸೈನಿಕರನ್ನ ಇಲ್ಲಿ ಈ ಬೆಟ್ಟದ ಮೇಲೆ ಇಡಲು ದುರ್ಗ ಕೋಟೆ ಅಂತ ಕರೀತಾರಲ್ಲ, ಆ ಒಂದು ಕೋಟೆ ರೀತಿ ಈ ಒಂದು ಬೆಟ್ಟದ ಮೇಲೆ ಇಡಲು ಕಟ್ಟಿದಂಥ ಕೋಟೆ ಇದು. ಸೈನಿಕರ ತುಕ್ಕಡಿಗಳನ್ನ ಇಡಲು ಕಟ್ಟಿರುವಂಥ ಕೋಟೆ ಇದು. ಇದರ ಬಗ್ಗೆ ಯಾವುದೇ ಇತಿಹಾಸ ಇಲ್ಲ. ಇದು ಈ ಜನಗಳ ಬಗ್ಗೆ ಕೇಳಿದ್ರು ಅವರು ಕೂಡ ಇಲ್ಲಿನ ಲೋಕಲ್ ಜನ ಇದ್ರ ಬಗ್ಗೆ ಯಾವುದೇ ಡೀಟೇಲ್ಸ್ಗಳನ್ನ ಸರಿಯಾಗಿ ಕೊಡೋದಿಲ್ಲ. ಇದ್ರ ಬಗ್ಗೆ ಕರೆಕ್ಟ್ ಡೀಟೇಲ್ಸ್ ಯಾರು ಕೊಡೋದಿಲ್ಲ. ಇನ್ನು ಈ ಒಂದು ಜಾಗ ನೋಡೋಕ್ಕೆ ಸುಂದರವಾಗಿ ಚೆನ್ನಾಗಿದೆ. ಮತ್ತು ಶ್ರಾವಣದಲ್ಲಿ ಇಲ್ಲಿನ ಸುತ್ತಮುತ್ತ ಹಳ್ಳಿಯ ಜನಗಳು ಬಂದು ಇಲ್ಲಿ ಬಂದು ಪೂಜೆನ ಮಾಡ್ಕೊ ಹೋಯ್ತಾರೆ. ಆಮೇಲೆ ಇಲ್ಲೊಂದು ಸೊಣೆ ಕೂಡ ಇದೆ, ನೋಡ್ತಾ ಇದ್ದೀರಾ. ಇಲ್ಲೊಂದು ಸೊಣೆ ಇದೆ, 1 2 3 ಸೊಣೆ ಇದೆ ಇಲ್ಲಿ ನೋಡೋಕ್ಕೆ. ಇದೇ ನೋಡ್ತಾ ಇದ್ದೀರಾ, ಈ ಒಂದು ನರಸಿಂಹ ಸ್ವಾಮಿ ಬೆಟ್ಟದಲ್ಲಿ ಒಂದು ನರಸಿಂಹ ಸ್ವಾಮಿ ನೋಡ್ತಾ ಇದ್ದೀರಾ. ಇಲ್ಲಿ ನರಸಿಂಹಸ್ವಾಮಿ ಬೆಟ್ಟದ ಮೇಲೆ ನರಸಿಂಹ ಸ್ವಾಮಿಗೆ ಶೀಟ್ ಹಾಕವ್ರೆ ಒಂದು. ಇನ್ನು ಈ ಒಂದು ಬಂಡೆ ಮೇಲೆ ನೋಡ್ತಾ ಇದ್ದೀರಾ ವ್ಯೂ ಯಾವ ರೀತಿ ಕಾಣ್ತಾ ಇದೆ ಅಂತ. ಒಂದು ಒಳ್ಳೆ ವ್ಯೂನ, ಈ Kanakapura ದ ಒಳ್ಳೆ ವ್ಯೂನ ನೋಡ್ತಾ ಇದ್ದೀರಾ. ಆ ಕಡೆ Kanakapura, ಅದು ಅದೇನು ಸಿಟಿ ಬೆಳ್ಳಿ ಕಾಣ್ತಾ ಇದೆಯಲ್ಲ ಅದು Kanakapura. ಇನ್ನು ಈ ಕಡೆ ಬಂದರೆ ಇದೆಲ್ಲ ಹಳ್ಳಿಗಳು, ಬೇರೆ ಬೇರೆ ಹಳ್ಳಿಗಳು ಇವು. ಹಳ್ಳಿ ಮರದಹಳ್ಳಿ, ಚಿಕ್ಕ ಮುದುವಾಡಿ, ದೊಡ್ಡ ಮುದುವಾಡಿ, ಇನ್ನು ಬೇರೆ ಬೇರೆ ಹೇಳೋಕ್ಕಾಗಲ್ಲ, ನಮಗೆಲ್ಲ ಗೊತ್ತಿಲ್ಲದಂಥ ಹಳ್ಳಿಗಳು ಇಲ್ಲಿದೆ. ಒಂದು ಒಳ್ಳೆಯ ವ್ಯೂ. ಈ ಒಂದು ಬೆಟ್ಟನ ಟ್ರೆಕ್ ಮಾಡಿ ಬೆಳಗ್ಗೆ ಬೆಳಗ್ಗೆ ಬರಬೇಕು. ಬಿಸಿಲು ಹೊತ್ತಲ್ಲಿ ಬಂದರೆ ಅಂತೂ ನಿಮ್ಮ ಕೈಲಿ ಆಗೋದಿಲ್ಲ ಹತ್ತಕ್ಕೆ, ಅಷ್ಟೊಂದು ಬಿಸಿಲು ಹೊಡಿತಾ ಇರ್ತದೆ. ನೀವೇನೇ ಇದ್ದರೂ ಮಾರ್ನಿಂಗಲ್ಲಿ ಬಂದು ಒಂದು ನಾಷ್ಟ ಮಾಡಿಕೊಂಡು
ಈ ಒಂದು ಶ್ರಿ ಲಕ್ಷ್ಮೀ ನರಸಿಂಹ ಸ್ವಾಮಿ ಬೆಟ್ಟಕ್ಕೆ ನೀವು ಬರಬೇಕಂದ್ರೆ ನೀವು ಬೆಳಗ್ಗೆ ಬೆಳಗ್ಗೆ Kanakapura ಕ್ಕೆ ಬಂದು ಬೆಂಗಳೂರಿಂದ ಈ ಒಂದು ಲಕ್ಷ್ಮೀ narasimhaswammybetta ಏನಿದೆ, ಇದು ಬೆಂಗಳೂರಿಂದ 70 ಕಿಲೋಮೀಟ್ರ್ ದೂರದಲ್ಲಿ ಈ ಒಂದು ಬೆಟ್ಟ ಇದೆ. ಈ ಒಂದು ಬೆಟ್ಟನ ನೀವು ನೋಡೋಕೆ, ಈ ಒಂದು ಬೆಟ್ಟನ trekking ಮಾಡಬೇಕಂದ್ರೆ ನೀವು ಬೆಳಗ್ಗೆ ಬೆಳಗ್ಗೆ ಬಸ್ ಹತ್ಕೊಂಡು ಅಥವಾ ಕಾರು ಬೈಕ್ ಏನೇ ಇದ್ರೆ ಎತ್ಕೊಂಡು Kanakapura ಕ್ಕೆ ಬಂದು, Kanakapura ದಲ್ಲಿ ವಾಸು ಹೋಟ್ಲು ಅಂತಿದೆ. ಅಲ್ಲಿ 40-50 ವರ್ಷಗಳ ಇತಿಹಾಸ ಇರುವ ಒಂದು ಹೋಟ್ಲಿನಲ್ಲಿ ನೀವು ಮಸಾಲೆ ದೋಸೆ ಒಳ್ಳೆ ಸೂಪರಾಗಿ ರುಚಿಯಾಗಿ ಸಖತ್ತಾಗಿ ಮಾಡಿಕೊಡ್ತಾರೆ. ಅಲ್ಲಿ ನೀವು ಏನು ಬೇಕೋ ನಾಷ್ಟನ ಮಾಡಿಕೊಂಡು ಅಲ್ಲಿಂದ ನೀವು 13 ಕಿಲೋಮೀಟ್ರು ಈ ಒಂದು ಚಿಕ್ಕ ಮುದುವಾಡಿಗೆ ಬಂದು ಈ ಒಂದು ಬೆಟ್ಟನ ಹತ್ತಕ್ಕೆ ಶುರು ಮಾಡಬೇಕು. ಈ ಬೆಟ್ಟ ಹತ್ತುವಾಗ ನಿಮಗೆ ಕುಡಿಯೋಕೆ ಕನಿಷ್ಠ ಅಂದರೂ 2 ಲೀಟರ್ ನೀರು ಇರಬೇಕು. ಇಲ್ಲಾಂದರೆ ನೀವು ಬೆಟ್ಟ ಹತ್ತುತ್ತಾ ಹತ್ತ ಸುಸ್ತಾದಾಗ ನೀವು ನೀರು ಕುಡಿಯೋಕ್ಕೆ ಬೇಕೇ ಬೇಕಲ್ಲ, ಅದಕ್ಕೋಸ್ಕರ ನೀವು ನೀರನ್ನು ತರಲೇಬೇಕು. ಆಮೇಲೆ ಈ ಒಂದು ಬೆಟ್ಟನ ಹತ್ತಿ ಒಂದೇ ಒಂದು ಒಂದು ಮಧ್ಯ ಅರ್ಧ ದಿನ ಆದರೂ ಹತ್ತಲೇಬೇಕು. ಯಾಕಂದರೆ ಈ ಒಂದು ಬೆಟ್ಟ ಅಷ್ಟೊಂದು ಘಾಸಿ ಇದೆ. ಅಷ್ಟು ನಿಧಾನಕ್ಕೆ ಹತ್ತಿ ಆರಾಮಾಗಿ ರೆಸ್ಟ್ ಮಾಡ್ಕೊಂಡು ಎಂಜಾಯ್ ಮಾಡಿಕೊಂಡು ಈ ಒಂದು ಸುತ್ತಮುತ್ತ ಇರುವ ವ್ಯೂ ತಗೊಂಡು ವ್ಯೂನೆಲ್ಲ ನೋಡಿಕೊಂಡು ಇಲ್ಲಿನ ಗಾಳಿ ವಾತಾವರಣವನ್ನೆಲ್ಲ ನೀವು ನೋಡಿ ಎಂಜಾಯ್ ಮಾಡಿ ಎಲ್ಲ ನೋಡಬೇಕಾಗಿರೋ ಜಾಗ ಪ್ಲೇಸು ಎಲ್ಲ ನಾವು ಸುತ್ತಾಡಿ ಸುತ್ತುವರೆದು ಎಲ್ಲ ನೋಡಿಕೊಂಡು ಇಲ್ಲಿ ರೆಸ್ಟ್ ಮಾಡಿ ಆನಂತರ ನೀವು ಇಲ್ಲಿಂದ ಹೋಗಿ Kanakapura ದಲ್ಲಿ ತಿರ್ಗಾ ಮತ್ತೆ ಯಾವುದಾನ ಒಂದು ಒಳ್ಳೆ ಹೋಟ್ಲಲ್ಲಿ ಹೋಗಿ ಊಟ ಮಾಡಿಕೊಂಡು ಹಾಗೆ ನಿಮ್ಮ ಮನೆಗಳಿಗೆ ನೀವು ಹೋಗ್ಬೋದು. ಲಕ್ಷ್ಮೀ ನರಸಿಂಹಸ್ವಾಮಿ ಬೆಟ್ಟದ ಬಗ್ಗೆ ನಿಮಗೆ ಇಷ್ಟ ಆಗೋ ಥರ ಸ್ವಲ್ಪ ಆದರೂ ನಿಮಗೆ ಈ ಒಂದು ವಿಡಿಯೋದಲ್ಲಿ ಇನ್ಫಾರ್ಮೇಷನ್ ಮತ್ತು ಈ ಒಂದು ವಿಡಿಯೋನ ನಿಮಗೆ ಇಷ್ಟ ಆಗೋ ಥರ ಮಾಡಿದ್ದೀನಿ ಅಂತ ತಿಳ್ಕೊತೀನಿ. ಸಿಗೋಣ ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ. ಎಲ್ಲರಿಗೂ ನಮಸ್ಕಾರ.